Audio Jungle.
ವಿಷಪೂರಿತ ಆಹಾರ ಸೇವನೆಯಿಂದ ಎಂಬತ್ತಕ್ಕೂ ಹೆಚ್ಚು ಕುರಿಗಳ ಸಾವು. ಕುರಿಗಾರರ ಬದುಕು ಮುಕ್ತಾಯ. ಹೌದು, ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಹೊಳೆ ಇಟಗಿ ಗ್ರಾಮದ ಕುಬೇರಪ್ಪ ಬುರಡಿ ರವರ ಜಮೀನಿನಲ್ಲಿ ಈ ಘಟನೆ ಜರುಗಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಿರಗಾವಿ ಗ್ರಾಮದ ಸಂಚಾರಿ ಕುರುಬರ ಕುರಿಗಳ ಸಾವು. ಪದ್ಮಣ್ಣ ಪೂಜಾರ ರವರಿಗೆ ಸೇರಿದ ಕುರಿಗಳೆಂದು ಗುರುತಿಸಲಾಗಿದೆ. ಪದ್ಮಣ್ಣ ಪೂಜಾರ ರವರಿಗೆ ಸೇರಿದ ಮೂವತ್ತೆಂಟು ಕುರಿಗಳು, ಯಲ್ಲವ್ವ ಬೀರ್ಸಿದ್ದ ಪೂಜಾರ್ ರವರಿಗೆ ಸೇರಿದ ಹದಿನಾರು ಕುರಿಗಳು ಸೇರಿ ಎಂಬತ್ತಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿವೆ. ಸಂಚಾರಿ ಕುರುಬರಾದ ಇವರ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನಾ ಸ್ಥಳಕ್ಕೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕಾ ಅಧ್ಯಕ್ಷ ಹೊನ್ನೇಶ್ ಕೋಟಿ ಹಾಗೂ ಕುರುಬ ಸಮಾಜದ ತಾಲೂಕ ಮುಖಂಡರಾದ ಮಂಜುನಾಥ್ ಗಂಟಿ ಆಗಮಿಸಿ ಸೂಕ್ತ ಪರಿಹಾರಕ್ಕಾಗಿ ಸರಕಾರಕ್ಕೆ ಆಗ್ರಹಿಸಿದ್ದಾರೆ. ತಾಲೂಕಾ ತಹಸೀಲ್ದಾರ್ ರಾಘವೇಂದ್ರ ರಾವ್, ಜಿಲ್ಲಾ ಕುರಿ ನಿಗಮದ ನಿರ್ದೇಶಕ ಉಮೇಶ್ ತಿಲ್ಲಾಪುರ್, ತಾಲೂಕಾ ಪಶು ವೈದ್ಯಾಧಿಕಾರಿ ನಿಂಗಪ್ಪ ಓಲೆಕಾರ್, ಗೃಹ ಇಲಾಖೆಯ ವೈಎನ್ ಗುಡಿಮನಿ, ಆನಂದ್ ಮಾಳೇಕರ್, ಸುರೇಶ್ ತಳ್ಳಿ ಪರಿಶೀಲನೆ ನಡೆಸಿದರು. ಸೂಕ್ತ ಪ ಪರಿಹಾರ ನೀಡುವಂತೆ ತಂಗೋಡು ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಿನ ಮುಖಂಡರುಗಳು ಒತ್ತಾಯಿಸಿದ್ದಾರೆ. ವರದಿ Somanna Yattinahalli, Puligere news T V channel, Gadag.
ಕಟ್ ಮಾಡಿ ಕಟ್ ಮಾಡಿ ಮತ್ತೆ ಅಟ ಅಟ ಮಾಡು.
ಮಾಡಿ ಕೂಡಿಸ್ಬೇಕು.
ಹೆಣ್ಮಕ್ಳು ಕುರಿ.